ನಮಸ್ಕಾರ, ಅಖಾಡ ಬಿಗ್ ಫೈಟ್ಗೆ ಸ್ವಾಗತ. ನಾನು ಪ್ರಭು ಹಾದಿಮನಿ. ಕರ್ನಾಟಕದಲ್ಲಿ ರಾಜಕೀಯ ನಾವು ನೋಡ್ತಾ ಬಂದ್ರೆ, ಇತಿಹಾಸ ನೋಡ್ತಾ ಬಂದ್ರೆ ಜಾತಿ ರಾಜಕೀಯ ಬಹಳ ಪ್ರಮುಖ ಆಗುತ್ತೆ ಇಲ್ಲಿ. ಅಂದ್ರೆ ಜಾತಿ ಆಧಾರಿತ ರಾಜಕಾರಣ ನಡೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಯಾಕಂದ್ರೆ ನಾವು ಪ್ರತಿ ವಿಧಾನಸಭಾ ಚುನಾವಣೆಗಳನ್ನು ಕೂಡ ನೋಡ್ತಾ ಇದ್ದೇವೆ ಮತ್ತು ಮುಖ್ಯಮಂತ್ರಿಗಳ ಆಯ್ಕೆ ಸಂದರ್ಭದಲ್ಲೂ ಕೂಡ ನೋಡ್ತಾ ಇರ್ತೀವಿ. ಜನ ಬೆಂಬಲ ಮತ್ತು ಶಾಸಕರ ಬೆಂಬಲ ಆಧಾರದ ಮೇಲೆ ಅದು ನಿರ್ಧಾರ ಆಗುತ್ತೆ. ಆದರೆ ಈಗ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ಏನಾಗ್ತಾ ಇದೆ? 50-50 ಅನುಪಾತದಲ್ಲಿ ಅಲ್ಲೇನೋ ಮಾತುಕತೆ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ, ಸೆಪ್ಟೆಂಬರ್ ಕ್ರಾಂತಿ ಏನಾಗಲಿಲ್ಲ, ಅಕ್ಟೋಬರ್ ಕ್ರಾಂತಿ, ಮುಂದೆ ಸಂಕ್ರಾಂತಿ ಆಗುತ್ತೆ ಅನ್ನುವಂಥ ಚರ್ಚೆಗಳು ಕೂಡ ಜೋರಾಗಿ ನಡೀತಾ ಇದ್ದಾವೆ. ಆದರೆ ಇಲ್ಲಿ ಒಂದು ಪ್ರಶ್ನೆ, ಸಿದ್ದರಾಮಯ್ಯನವರು ಇಲ್ಲದಂತಹ ಕಾಂಗ್ರೆಸ್ನ ಪರಿಸ್ಥಿತಿ ಏನಾಗ್ಬೋದು? ಹೈಕಮಾಂಡ್ ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯವ್ರನ್ನ ಕೆಣಕುತ್ತಾ? ಯಾಕಂದ್ರೆ ಈ ಮಾತು ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನೋಡಿ, ಬಿಜೆಪಿಲಿ ಎಕ್ಸಾಂಪಲ್, ಯಡಿಯೂರಪ್ಪನವ್ರನ್ನ ಕೆಣಕಿದ್ರು, ಅಧಿಕಾರದಿಂದ ಕಣ್ಣೀರು ಹಾಕಿಸಿ ಕೆಳಗಿಳಿಸಿದ್ರು 2021ರಲ್ಲಿ. ಆಮೇಲೆ ಏನಾಯ್ತು ಬಿಜೆಪಿ ಪರಿಸ್ಥಿತಿ? ಮೂಲೆ ಗುಂಪಾಯ್ತು. ಯಡಿಯೂರಪ್ಪನವ್ರು ಮೂಲೆ ಗುಂಪು ಮಾಡಿದ್ರು, ಬಿಜೆಪಿ ಕೂಡ ಮನೆಗೆ ಹೋಯಿತು. ಲಿಂಗಾಯತ ಸಮುದಾಯ ಪಾಠ ಕಲಿಸಿದವ್ರಿಗೆ ಒಬ್ಬ ನಾಯಕನು ಕೂಡ ಅವ್ರು ಕಳ್ಕೊಂಡ್ರು, ಜೊತೆಗೆ ಪಕ್ಷ ಕೂಡ ಅಧಿಕಾರಕ್ಕೆ ಬರಲಿಲ್ಲ. 2023ರಲ್ಲಿ ಜನ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸಿದ್ರು. ಅಂದ್ರೆ ಹೈಕಮಾಂಡ್ ಅವರ ಈ ಆತುರದ ನಿರ್ಧಾರ ಬಿಜೆಪಿಗೆ ಇನ್ನೂ ಕೂಡ ಪುಟದೇಳಕ್ಕಾಗ್ತಾ ಇಲ್ಲ. ಬಣ ಬಡಿದಾಟ, ಅದರ ಜೊತೆಗೆ ಮನೆಯೊಂದು 3-4 ಬಾಗಿಲು ಬಿಜೆಪಿ ನೋಡ್ತಾ ಇದೀವಿ ನಾವು. ಯಾರ ನಾಯಕರಂತಾನೆ ಗೊತ್ತಾಗ್ತಾ ಇಲ್ಲ. ಅಂಥ ವ್ಯವಸ್ಥೆ ಸದ್ಯಕ್ಕೆ ಬಿಜೆಪಿ ಇದೆ. ಕಾಂಗ್ರೆಸ್ ಕೂಡ ಅಂಥ ಪರಿಸ್ಥಿತಿಗೆ ಏನಾದ್ರೂ ಹೋಗುತ್ತಾ? ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದಷ್ಟು ಸುಲಭ ಇದೆಯಾ? ಅಥವಾ dk shivakumar ಅವರು ಸರಿಸಮಾನವಾಗಿ ಪರ್ಯಾಯವಾಗಿ ಸಿದ್ದರಾಮಯ್ಯನವ್ರಿಗೆ ಸರಿಸಾಟಿ ಆಗಬಲ್ಲಂತಹ ನಾಯಕರಾಗಿ ಸದ್ಯಕ್ಕೆ ಹೊರಹೊಮ್ಮಿದ್ದಾರಾ? ಅಥವಾ ಬೆರಳೆಣಿಕೆಯಷ್ಟು ಶಾಸಕರ ಬೆಂಬಲ ಮಾತ್ರ dk shivakumar ಅವರಿಗೆ ಸಿಗ್ತಾ ಇದೆಯಾ? ಹಾಗಾಗಿ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಆಗುವಂತಹ ಮುನ್ಸೂಚನೆಗಳು ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ ಬಹಳ ಬಲವಾಗಿ. ಯಾಕೆ, ಏನು, ಎತ್ತ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಆಮ್ ಆದ್ಮಿ ಪಕ್ಷದ ವಕ್ತಾರಾಗಿರುವಂತಹ ಶಶಿಧರ್ ಆರಾಧ್ಯ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಕಾಂಗ್ರೆಸ್ ವಕ್ತಾರಾಗಿರುವಂತಹ ರಘು ದೊಡ್ಡೇರಿ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಪ್ರಭು.
ಎಸ್ ರಘು ಸರ್, ನಿಮ್ಮದೇ ಶುರು ಮಾಡ್ತಾ ಇದ್ದೀನಿ. ಬಹುಶಃ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಇಲ್ಲದೆ ಶೂನ್ಯ ಅನ್ನುವಂಥ ಚರ್ಚೆಗಳು ಶುರುವಾಗ್ತಾ ಇದೆ. ಯಾಕಂದ್ರೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಯಡಿಯೂರಪ್ಪನವರು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೆ. ಹಾಗಾಗಿ ಒಬ್ಬ ಹಿಂದ ನಾಯಕನನ್ನ ಎದುರಾಕೊಂಡು ಹೈಕಮಾಂಡ್ ಅವರ ವಿರುದ್ಧ ಈಜಲಿಕ್ಕೆ ಸಾಧ್ಯ ಆಗೋದಿಲ್ಲ, ವಾಸ್ತವದ ರಾಜಕಾರಣ ನೋಡ್ತಿದ್ರೆ ಕಾಂಗ್ರೆಸ್ನಲ್ಲಿ ಅಂತ ಚರ್ಚೆಗಳು ನಡೀತಾ ಇದೆ.
ಇಲ್ಲ, ಒಂದು ವಿಚಾರ ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಏನು ಕಾಂಗ್ರೆಸ್ ಪಕ್ಷ ಏನಿದೆ 130 140 ವರ್ಷದ ಇತಿಹಾಸ, ದೊಡ್ಡ ಇತಿಹಾಸ, ಲಾಂಗ್ ಇತಿಹಾಸ ಇರ್ತಕ್ಕಂಥ ಒಂದು ಪಕ್ಷ. ಯಾರು ನಂದು ಪಕ್ಷದ ಮುಂದೆ ಯಾರೂ ದೊಡ್ಡವರಲ್ಲ. ಸೊ ಅದು ನಾನು ಅವರ ವೈಯಕ್ತಿಕವಾಗಿ ಯಾರನ್ನು ಇದನ್ನು ಮಾಡಿ ಹೇಳ್ತಾ ಇಲ್ಲ. ಪಕ್ಷದ ಮುಂದೆ ಈ ನೋಡಿ, ನಾವು ಅಧಿಕಾರವನ್ನು 170 ಸ್ಥಾನಗಳನ್ನು ಗೆದ್ದಿದ್ದು ನೋಡಿದ್ದೇವೆ, ಏನು 403 ಕೇಂದ್ರದಲ್ಲಿ 12 ಗೆದ್ದಿದ್ದನ್ನು ನೋಡಿದ್ದೇವೆ, 40 ಬಂದಿದ್ದನ್ನು ನೋಡಿದ್ದೇವೆ. ಸೊ ಹಾಗಾಗಿ ಅದು ಒಂದು ಇದೊಂಥರ ನಮ್ಮ ಇದು ನಿರಂತರವಾಗಿ ನಡ್ತಕ್ಕಂಥ ಪ್ರಕ್ರಿಯೆ. ಸೊ ರಾಜಕೀಯವಾಗಿ ನಾವು ಮಾತಾಡೋದೇನು ಅಂತ ಹೇಳಿದ್ರೆ, ಇವತ್ತಿನ ಚರ್ಚೆಗಳು ನಡೀತಿದೆ, ಈ ಚರ್ಚೆನೇ ಅಪ್ರಸ್ತುತ. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಕಾಂಗ್ರೆಸ್ನ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ, dk shivakumar ಉಪಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಮುಖ್ಯಮಂತ್ರಿ ಸ್ಥಾನವನ್ನ ಯಾವುದೋ ಒಂದು ಬೀದಿನಲ್ಲಿ, ಹಾದಿನಲ್ಲಿ ಅಥವಾ ಇದರಲ್ಲಿ ಏನು ಯಾರೋ ಒಬ್ರು ಮಾತಾಡ್ಬಿಟ್ರು ಅಥವಾ ಏನು ಸ್ಟುಡಿಯೋದಲ್ಲಿ ಕುತ್ಕೊಂಡು ನಿರ್ಧಾರ ಮಾಡೋದಲ್ಲ. ಈ ರಾಜ್ಯದ ಜನತೆ ಆಯ್ಕೆ ಮಾಡಿರ್ತಕ್ಕಂಥ ಶಾಸಕಾಂಗ ಪಕ್ಷದಲ್ಲಿ 138 ಶಾಸಕರು ತೀರ್ಮಾನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವ್ರನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿ dk shivakumarನ ಎಲ್ಲರೂ ಆಯ್ಕೆ ಮಾಡಿರ್ತಕ್ಕಂಥದ್ದು.
ಎಲ್ಲ ಓಕೆ. ಈಗ ನಾವು ಹಾದಿ ಬೀದಿಲಿ ನಾವು ಮಾತಾಡಿದ್ರೆ, ಜನಸಾಮಾನ್ಯರು ಮಾತಾಡಿದ್ರೆ ಅದಕ್ಕೆ ಅರ್ಥ ಕೊಡೋಲ್ಲ, ನಾವು ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡೋದಿಲ್ಲ. ನಿಮ್ಮ ದೊಡ್ಡ ದೊಡ್ಡ ಶಾಸಕರು ಹೇಳ್ತಿದಾರಲ್ಲ ಸರ್, ಅದಕ್ಕಷ್ಟೇ.
ನೋಡಿ, ಅಭಿಪ್ರಾಯ ವ್ಯಕ್ತ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಾವು ಅದನ್ನು ಹೇಳಿದ್ದೇವೆ. ಪಕ್ಷಕ್ಕೆ ಮುಜುಗರ ಮಾಡುವಂತ ಕೆಲಸ ಯಾರು ಮಾಡಬಾರ್ದು ಅಂತೇಳಿ ನಾವು ಕ್ಲಿಯರ್ ಆಗಿ ಹೇಳಿದ್ದೇವೆ. ಹಾಗಾಗಿ ಮೊನ್ನೆ ಏನು ರಂಗನಾಥ್ ಅವರು ಅವರ ಅಭಿಪ್ರಾಯವನ್ನು ಹೇಳಿದ್ರು, ಈ ಸ್ಟುಡಿಯೋದಲ್ಲೇ ಹೇಳಿದ್ರು. ಸ್ಟುಡಿಯೋದಲ್ಲಿ ಬಂದು ಇಲ್ಲ, ನಾನು ನನ್ನ ವೈಯಕ್ತಿಕ ಸಿದ್ದರಾಮಯ್ಯನವ್ರ ಕುರ್ಚಿ ಖಾಲಿ ಇಲ್ಲ, dk shivakumar ಅವರು ಕೆಲಸ ಮಾಡಿದ್ದಾರೆ, ಹಾಗಾಗಿ ಅವ್ರಿಗೆ ಅಧಿಕಾರ ಕೊಡಬೇಕು ಅಂತ ಹೇಳಿ ಅವ್ರ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತ ಎಲ್ಲೂ ಹೇಳಿಲ್ಲ. ಹಾಗಾಗಿ ನಿಜವಾಗ್ಲೂ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಅಪ್ರಸ್ತುತ. ಯಾಕೆ ಅಂತಂದ್ರೆ ಇವತ್ತು ನಿಜವಾಗ್ಲೂ ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ಬಿಜೆಪಿಯ ವೈಫಲ್ಯ, ಕೇಂದ್ರ ಸರ್ಕಾರ ಇವತ್ತು ರಾಜ್ಯದ ಜನತೆಗೆ ಮಾಡ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ ಮತ್ತು ದ್ರೋಹದ ಬಗ್ಗೆ ಚರ್ಚೆ ಆಗ್ಬೇಕಾಗಿತ್ತು. ಯಾಕೆಂದ್ರೆ ಕರ್ನಾಟಕದಲ್ಲಿ ಮಳೆ ಬಂದು ಅಷ್ಟೊಂದು ನಷ್ಟ ಆಗ್ತಾ ಇದೆ. ಇಲ್ಲಿವರೆಗೂ ಕೇಂದ್ರದ ಒಬ್ಬರು ಕೇಂದ್ರ ಸಚಿವರಾಗ್ಲಿ ಅಥವಾ ಮಾನ್ಯ ಪ್ರಧಾನಮಂತ್ರಿಗಳಾಗ್ಲಿ ದೇಶದ ಏನು ಕರ್ನಾಟಕದ 7 ಕೋಟಿ ಕನ್ನಡಿಗರ 7 ಲಕ್ಷ ಕೋಟಿ ತೆರಿಗೆಯನ್ನ ಕದ್ದುಕೊಂಡು ಏನು ಎತ್ಕೊಂಡೋಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ವಿಚಾರವನ್ನು ಅವರು ಇಲ್ಲಿವರೆಗೂ 1 ರೂಪಾಯಿ NDRF ಫಂಡನ್ನು ಡಿಕ್ಲೇರ್ ಮಾಡಿಲ್ಲ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಬಗ್ಗೆ, 7 ಕೋಟಿ ಕನ್ನಡಿಗರ ಬಗ್ಗೆ ಇರ್ತಕ್ಕಂಥ ಧೋರಣೆ ಅರ್ಥ ಆಗ್ತದೆ. ಅದು ನಿಜವಾಗ್ಲೂ ಚರ್ಚೆ ಬೇಕಾದ್ರೆ ಅದು. ಬಟ್ ನೀವು ರಾಜಕೀಯವಾಗಿ ಚರ್ಚೆ ಮಾಡೋದಾದ್ರೆ ಸಿದ್ದರಾಮಯ್ಯನವರು ಮತ್ತು dk shivakumar ಅವರು ಅವರೆಲ್ಲಾನು ತೀರ್ಮಾನ ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾವುದೇ ಬದಲಾವಣೆಗಳು ಇಲ್ಲ. ಸೊ ಕಾಲಾಯ ತಸ್ಮೈ, ನಾಳೆ ಏನಾಗ್ತದೆ ನನಗೆ ಗೊತ್ತಿಲ್ಲ,
ನಿಮ್ಮ ಪ್ರಕಾರ ನಮ್ಗೆ ಸ್ಟೇಟ್ ಒಂದು ಪ್ರಶ್ನೆ ಕೇಳ್ಬಿಡ್ತೇನೆ, dk shivakumar ಹಾಗೆ ಸಿದ್ದರಾಮಯ್ಯನವರು ಒಂದು ತಕ್ಕಡಿಲಿ ನಾವು ತೂಗು ಹಾಕಿದ್ರೆ ಅಂದ್ರೆ ಯಾವ ಹೆಚ್ಚು ಕಡಿಮೆ ಯಾವ ಕಡೆ ಆಗುತ್ತೆ
ಕೇಳಿ. ಅಲ್ಲ, ಯಾವಾಗ್ಲೂ ನೋಡಿ, ಒಬ್ಬ ವ್ಯಕ್ತಿ ಜಾಸ್ತಿ, ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಒಬ್ಬ ಏಕ ವ್ಯಕ್ತಿಯಿಂದ ಯಾವತ್ತೂ ನಡೆದಿಲ್ಲ, ಮುಂದೆನೂ ನಡೆಯೋದಿಲ್ಲ.
ಸರ್? ಅದು ಬೇಕು ಸರ್, ಅವಶ್ಯಕತೆ ಇದೆ ಸರ್ ಅದು.
138 40 ವರ್ಷದ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಒಬ್ಬರನ್ನ ನಂಬ್ಕೊಂಡು ಯಾರನ್ನೂ ಮಾಡಿಲ್ಲ. dk shivakumar ಅವರು, ರಘು ದೊಡ್ಡ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, MB Patil ಅವರು ಇರ್ಬೋದು, ಈಶ್ವರ್ ಖಂಡ್ರೆ ಅವರು ಇರ್ಬೋದು, ಅಥವಾ ಸತೀಶ್ ಜಾರಕಿಹೊಳಿ ಇರ್ಬೋದು, ಈ ತರ ಪರಮೇಶ್ವರ್ ಅವರು ಇರ್ಬೋದು, ಇಷ್ಟು ಘಟಾನುಘಟಿ ನಾಯಕರು ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೋ ಒಬ್ಬರ ನಾಯಕತ್ವದಲ್ಲಿ ಯಾವುದು ನಡೆದೇ ಇಲ್ಲ. ನಾವು ಚುನಾವಣೆಗೆ ಹೋಗಿರ್ತಕ್ಕಂಥದ್ದೇ ತಂಡದ ನೇತೃತ್ವದಲ್ಲಿ ಜೋಡೆತ್ತುಗಳಾಗಿ ಸಿದ್ದರಾಮಯ್ಯನವರು ಮತ್ತು dk shivakumar ಅವರು ಏನು ತಂಡವಾಗಿ ಕೆಲಸವನ್ನು ಮಾಡಿದ್ರು, ಆ ತಂಡ ಮತ್ತು ಅದಕ್ಕೆ ತಂಡದ ನಾಯಕರುಗಳಿಗೆ ಕ್ರಿಕೆಟ್ ಟೀಮ್ ಅಂತಂದ್ರೆ 11 ಜನ ಕ್ಯಾಪ್ಟನ್ ಒಬ್ಬರೇ ಇರ್ತಾರ, ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಪ್ಲಸ್ 11 ಜನ ಪ್ಲೇಯರ್ ಇರ್ತಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದಲ್ಲೂ ಎಲ್ಲಾ ನಾಯಕರು ಒಟ್ಟುಗೂಡಿ,
ಅಲ್ಲ, ಬಟ್ ಯಾರು ಚೆನ್ನಾಗಿ ಆಡ್ತಾರೋ ಅವ್ರಿಗೆ ಮೊದಲು ಪ್ರಶಸ್ತಿ ಕೊಡೋದಿಲ್ಲ ಸರ್ ಅದಕ್ಕೆ.
ಅಲ್ಲ ನೀವು ಮ್ಯಾನ್ ಆಫ್ the match ಕೊಡೋದು ಬೇರೆ, ಕ್ಯಾಪ್ಟನ್ ಯಾರು ಇರ್ತಾರೆ, ವೈಸ್ ಕ್ಯಾಪ್ಟನ್ ಯಾರು ಇರ್ತಾರೆ, ಯಾರು ತೀರ್ಮಾನ ಮಾಡೋದು? ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಕೆಲವು ಮಾನದಂಡಗಳನ್ನ ಡಿಸೈಡ್ ಮಾಡಿ ಯಾರು.